ಇವಾಗಿನ ನಮ್ಮ ಬ್ಯುಸಿ ಲೈಫಲ್ಲಿ ಎಲ್ಲರೂ ಗಡಿಬಿಡಿಯಲ್ಲಿರೋರೇ ಜಾಸ್ತಿ ಅಲ್ವಾ? ಸೊ ಕೆಲವೊಬ್ಬರು ಗಡಿಬಿಡಿಯಿಂದ ಅಥವಾ ಕೆಲವೊಬ್ಬರು ಸೇರೋದಿಲ್ಲ ಅಂತ ಬೆಳಗಿನ ತಿಂಡಿನ ಸ್ಕಿಪ್ ಮಾಡ್ತಾರೆ. ತಿಂಡಿ ತಿಂದೇ ಇರಬಹುದು ಅಥವಾ ಯಾವುದೋ ಒಂದು ಲೈಟಾಗಿ ಏನೋ ಕುಡಿಯೋದು, ಜ್ಯೂಸ್ ಕುಡಿಯೋದು ಏನಾದರೂ ತಿನ್ಬಹುದು, ಇಲ್ಲ ಜಂಕ್ ಫುಡ್ ಏನಾದರೂ ತಿನ್ಬಹುದು. ಈ ಥರ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಎಷ್ಟೊಂದು ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇದು, ವೆರಿ ಇಂಪಾರ್ಟೆಂಟ್ಲಿ, ನಾವು ಬೆಳಗಿನ ತಿಂಡಿಯನ್ನು ಸ್ಕಿಪ್ ಮಾಡೋದ್ರಿಂದ ಅಂಥವರಲ್ಲಿ ಮಧುಮೇಹ ಬರುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ, ಡಯಾಬಿಟಿಸ್ ಬರುವಂತಹ ಚಾನ್ಸಸ್ ಇರುತ್ತೆ ನಾವು ರೆಗ್ಯುಲರ್ ಆಗಿ ಬೆಳಗಿನ ತಿಂಡಿಯನ್ನು ಸ್ಕಿಪ್ ಮಾಡೋದ್ರಿಂದ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ಮೆದುಳಿನ ಕಾರ್ಯ ತುಂಬಾ ನಿಧಾನವಾಗಿ ಆಗುತ್ತೆ ಅಥವಾ ಮೆದುಳು ಕರೆಕ್ಟಾಗಿ ಅದರ ಕಾರ್ಯ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ, ನಾವು ನಾರ್ಮಲಿ ರಾತ್ರಿ ಊಟ ಮಾಡಿದ ಮೇಲೆ ಫುಲ್ ನೈಟ್ ತುಂಬಾ ಒಂದು ದೊಡ್ಡ ಗ್ಯಾಪ್ ಸಿಗುತ್ತೆ ಅಲ್ವಾ? ಇದರಿಂದಾಗಿ ಏನಾಗುತ್ತೆ, ನಮ್ಮ ದೇಹದಲ್ಲಿ ಎನರ್ಜಿ ಕಡಿಮೆ ಆಗಿರುತ್ತೆ, ಪೋಷಕಾಂಶಗಳ ಕೊರತೆ ಆಗುವಂತಹ ಚಾನ್ಸಸ್ ಇರುತ್ತೆ. ಇದರಿಂದಾಗಿ ಮೆದುಳಿಗೆ ತುಂಬಾ ಹಾನಿಯಾಗುತ್ತೆ, ಮೆದುಳಿನ ಕೆಲಸ ಕರೆಕ್ಟಾಗಿ ಮಾಡೋದಕ್ಕೆ ಇದು ತಡೆ ಉಂಟು ಮಾಡುತ್ತೆ. ಇನ್ನೊಂದು ತುಂಬಾ ಡೇಂಜರಸ್ ಅಂತ ಹೇಳಿದರೆ, ಬೆಳಗಿನ ತಿಂಡಿಯನ್ನು ಸ್ಕಿಪ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್, ಆಸಿಡಿಟಿ ಈ ಥರ ಸಮಸ್ಯೆಗಳು ಬರುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಗ್ಯಾಪ್ ತುಂಬಾ ಇರುತ್ತೆ ರಾತ್ರಿ ಊಟ ಮತ್ತು ಬೆಳಗಿನ ತಿಂಡಿದು. ಹಾಗಾಗಿ ನಾವು ಬೆಳಗಿನ ತಿಂಡಿಯನ್ನು ಕೂಡ ತಿಂದೇ ಇದ್ದರೆ ಗ್ಯಾಸ್ಟ್ರಿಕ್ ಆಗುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಇನ್ನು ನಾವು ಬೆಳಗಿನ ತಿಂಡಿಯನ್ನು ಸ್ಕಿಪ್ ಮಾಡಿದಾಗ ನಮಗೆ ಪೋಷಕಾಂಶಗಳ ಕೊರತೆ ಆಗುತ್ತೆ, ರಕ್ತ ಸಂಚಾರಕ್ಕೆ ತಡೆ ಆಗುತ್ತೆ. ಈ ಥರ ಎಲ್ಲ ಆದಾಗ ಏನಾಗುತ್ತೆ, ನಮ್ಮ ಹೃದಯದ ಆರೋಗ್ಯದ ಮೇಲೆ ಇದು ತುಂಬಾ ದುಷ್ಪರಿಣಾಮ ಉಂಟು ಮಾಡುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ನಾವು ತಿಳ್ಕೊಳ್ಳೇಬೇಕು ಅಂತ ಹೇಳಿದರೆ, ನೆನಪಿನ ಶಕ್ತಿ ಕಡಿಮೆ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ನಮ್ಮ ಮೆದುಳು ಕರೆಕ್ಟಾಗಿ ಕೆಲಸ ಮಾಡದೇ ಇದ್ದಾಗ, ಮೆದುಳಿನ ಕಾರ್ಯ ನಿಧಾನವಾದಾಗ ನೆನಪಿನ ಶಕ್ತಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ನಾವು ಬೆಳಗ್ಗೆ ತಿಂಡಿ ತಿಂದೇ ಇದ್ದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಕೆಟ್ಟ ಕೊಬ್ಬು ಏನಿರುತ್ತೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಬೊಜ್ಜಿನ ರೀತಿ ಶೇಖರಣೆ ಆಗುತ್ತೆ. ಹಾಗಾಗಿ ಇದರಿಂದಾಗಿ ವೆಯ್ಟ್ ಗೇನ್ ಆಗುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ಬೆಳಗಿನ ತಿಂಡಿಯನ್ನು ಅವಾಯ್ಡ್ ಮಾಡ್ದೇನೆ ತಿನ್ನಲೇಬೇಕು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಹಾಗೆಯೇ ತುಂಬಾ ಡೇಂಜರಸ್ ಅಂತ ಹೇಳಿದರೆ, ನಮ್ಮ ಮನಸ್ಸಿನ ಮೇಲೆ ತುಂಬಾ ಒತ್ತಡ ಉಂಟು ಮಾಡುತ್ತೆ ಇದು. ನಾವು ಬೆಳಗಿನ ತಿಂಡಿಯನ್ನು ಸ್ಕಿಪ್ ಮಾಡೋದು ನಮಗೆ ಮಾನಸಿಕ ಒತ್ತಡ ಆಗುತ್ತೆ, ಮನಸ್ಸಿಗೆ ತುಂಬಾ ಕಿರಿಕಿರಿ ಆಗುತ್ತೆ, ಹಾಗೆಯೇ ಮೂಡ್ ಸ್ವಿಂಗ್ಸ್ ಎಲ್ಲ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಂಪಾರ್ಟೆಂಟ್ಲಿ ತಲೆನೋವು ಕೂಡ ಶುರುವಾಗುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ನಾವು ಬೆಳಗಿನ ತಿಂಡಿಯನ್ನು ತಿನ್ನದೆ ಸ್ಕಿಪ್ ಮಾಡಿದಾಗ. ಸೊ ಆದಷ್ಟು ಬೆಳಗಿನ ತಿಂಡಿಯನ್ನು ಸ್ಕಿಪ್ ಮಾಡದೆ ತಿಂದರೆ ಖಂಡಿತವಾಗ್ಲೂ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.